ಹಲೋ, ಎಂಚೊಲ್ಲಾರ್ ಮಾತೆರ್ಲ? ಇನಿ ಒಂಜಿ ಹೊಸ ರೀತಿದ ಒಂಜಿ ವಿಡಿಯೋ ಟ್ರೈ ಮಂತೊಂದುಲ್ಲೆ. ವಿಷಯದಾಲಜ್ಜಿ, ಎಂಕ್ ಇತ್ತೆ ರೀಸೆಂಟ್ ಆದ್ ಎಂಕ್ ಒಂತೆ ವ್ಯೂಸ್ ಜಾಸ್ತಿ ಆತಂಡು. ಅವತ್ತಂದೆ ಎನ್ನೊಟ್ಟಿಗೆ ಕಾನ್ವರ್ಸೇಷನ್ ಮನ್ಪುನ ಜನಕುಲ್ನ ಸಂಖ್ಯೆಲ ಜಾಸ್ತಿ ಆತಂಡು. ಅಂಚ ಐನೆಟ್ ಕೆಲವು ಕಮೆಂಟ್ಸ್ ಬರೋಂದಿತ್ತುಂಡು. ಕೆಲವು ಕಮೆಂಟ್ಸ್ಗೆ ಅಪ್ಪಗನೆ ರಿಪ್ಲೈ ಕೊರ್ತೆ, ಕೆಲವುದಕ್ಕೆ ಎಂಕ್ ರಿಪ್ಲೈ ಕೊರ್ ಕೊರ್ರೆ ಆತುಜಿ. ಪಂಡ ಎಂಕ್ ಐನ್ ಟೈಪ್ ಮಂತುದು ಆ ರೀತಿ ಯಾನ್ ಎಕ್ಸ್ಪ್ಲೈನ್ ಮನ್ಪೊಡು ಅನ್ಪುನ ಎಂಕ್ ಗೊತ್ತಾಯ್ಜಿ. ಐಕ್ ನೆನೆತೇನ್ ನಾನು ಒಂಜಿ ವೀಡಿಯೋ ಈ ಕಮೆಂಟ್ಸ್ಗೆ ರಿಪ್ಲೈ ಕೊರ್ಪುಣನೆ ಮನ್ಪುಗ ಪಂದ್. ಅಂಚ ಇನಿ ಇತ್ತೆ ನಿಕ್ಲು ಕೇನ್ನಂಚಿನ ಪ್ರಶ್ನೆಗ್ ಯಾನ್ ಉತ್ತರ ಕೊರ್ರೆ ಬೋಡಾದ್ ಈ ವಿಡಿಯೋನು ಯಾನ್ ಶುರು ಮಂತೊಂದುಲ್ಲೆ. ಕೆಲವಾತ್ ಕಮೆಂಟ್ಸ್ನ್ ಯಾನ್ ಬರೆದೀಯೊಂದೆ, ಐಕ್ ಇನಿ ಉತ್ತರ ಕೊರೊಂದು ಕೊರ್ಪೆ ಯಾನ್ ಈ ವಿಡಿಯೋಡು. ಎನ್ನ ವಿಡಿಯೋ ಸುಮಾರು ಅಂಡ ಯಾನ್ ಎಕ್ಸ್ಪೆಕ್ಟ್ ಮಂತನೆ ಇರೋದಿಲ್ಲ ಜಾಸ್ತಿ ವ್ಯೂಸೇ ಪೋವೊಂದುಂಡು. ಖುಷಿ ಆವೊಂದುಂಡು ಎಂಕ್. ಐನ್ ಪಂಡ್ರೆ ನಿಜವಾದ್ಲ ವರ್ಡ್ಸ್ ಇಜ್ಜಿ ಎಂಕ್, ಆತ್ ಖುಷಿ ಆವೊಂದುಂಡು. ಐನ್ ಎಂಚ ಎಕ್ಸ್ಪ್ಲೈನ್ ಮನ್ಪುಣೆ, ಎಂಚ ಪನ್ಪುಣೆ ಅಂದಲ ಎಂಕ್ ಗೊತ್ತಾವೊಂದಿಜ್ಜಿ, ಆತ್ ಖುಷಿ ಆವೊಂದುಂಡು. ನಿಕ್ಲ್ ಒಂಜಾತ್ ಜನ ಎಂಕ್ ಸಬ್ಸ್ಕ್ರೈಬ್ ಮನ್ಪುನ ರೀತಿಡ್ ಆವಡ್, ಎನ್ನ ವೀಡಿಯೋ ತೂಪುನ ರೀತಿಡ್ ಆವಡ್, ಅತ್ತಂಡ ಕಮೆಂಟ್ ಮನ್ಪುನ ರೀತಿಡ್ ಆವಡ್, ನಿಕಲ್ನ ಮೋಕೆನ್ ನಿಕಲ್ನ ಆಶೀರ್ವಾದನ್ ಎಂಕ್ ಕೊರೊಂದುಲ್ಲಾರ್. ಎಂಕ್ ಐಟ್ ಪಂಡ್ರೆ ಆವನ್ನಾತ್ ಖುಷಿ ಉಂಡು. Thank you so much. ಏರ್ ಮಾತ ಎನ್ನ ವೀಡಿಯೋ ತೂವೊಂದುಲ್ಲಾರ್, ಏರ್ ಮಾತ ಎಂಕ್ ಸಬ್ಸ್ಕ್ರೈಬ್ ಮಂತುದು ಕಮೆಂಟ್ ಮನ್ ಮನ್ಪುನ ಮೂಲಕ ಪ್ರೋತ್ಸಾಹ ಕೊರೊಂದುಲ್ಲಾರ್, ಅಕ್ಲೆ ಮಾತೆರೆಗ್ಲ ಎನ್ನ ಉಡಲ್ ದಿಂಜಿ ಸೊಲ್ಮೆಲು ಮಾತೆರೆಗ್ಲ. ಸರಿ, ಯಾನಿನಿ ಒಂಜಾತ್ ಕಮೆಂಟ್ಸ್ಗ್ ರಿಪ್ಲೈ ಕೊರ್ಪೆ, ಪನ್ಪೆ. ಪಂಡ ಇದಕ್ಕೆ ದುಂಬು ಕೆಲ ವೀಡಿಯೋಡ್ ಯಾನ್ ಪಂದಿತ್ತೆ, ಕೆಲವು ವಿಷಯದ ಬಗ್ಗೆ ಇಂಕ್ ಪಾತೆರ್ರೆ ಉಂಡು ಉಂದು. ಐನ್ಲ ಇಂದೆಟ್ ಯಾನ್ ನಿಕ್ಲೊಟ್ಟಿಗೆ ಶೇರ್ ಮನ್ಪುವೆ. ಎನ್ನ ವೀಡಿಯೋ ಇಷ್ಟ ಆವೊಂದಿತ್ತಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಬೊಕ ನಿಕ್ಲೆ ಎನ್ನ ಚಾನಲ್ಗೆ ಪೊಸತ್ತಾದಿತ್ತಂಡ ಸಬ್ಸ್ಕ್ರೈಬ್ ಮಂತುದು ಎನ್ನನ್ ಸಪೋರ್ಟ್ ಮನ್ಪುಲೆ. ಈತ್ ಮಾತ ಕ್ವಶನ್ಗೆ ಇನಿ ಯಾನ್ ನಿಕ್ಲೆಗ್ ರಿಪ್ಲೈ ಕೊರ್ಪೆ. ಏರ್ ಮಾತ ಎಂಕ್ ಪಂಡ ಕಮೆಂಟ್ ಮಂತ್ ಮನ್ಪುನ ರೀತಿಡ್ ಎಂಕ್ ಸಪೋರ್ಟ್ ಕೊರೊಂದುಲ್ಲಾರ ಅಕ್ಲೆಗ್ ನನೊರ thank you. ಇಂಚನೆ ನನ್ನ ನನ ದುಂಬುಗು ಪಾಡ್ನ ಯಾನ್ ಪಾಡ್ನ ವೀಡಿಯೋಗು ಇಂಚನೆ ಕಮೆಂಟ್ ಮಂತೊಂದು ಎಂಕ್ ಸಪೋರ್ಟ್ ಮಂತೊಂದು ಇಪ್ಪುಲೆ.
ಫಸ್ಟ್ ಒಂಜಿ ಕಮೆಂಟ್ ಬತ್ತಿತ್ತುಂಡು. ಪಂಡ ಆ ಕಮೆಂಟ್ನ್ ಪಾಡ್ದು ಒಂತೆ ಪೊರ್ತುಗು ಆರ್ ಡಿಲ್ಟ್ ಮಂತ್ದೆರ್. ಯಾನ್ ಐಕ್ ರಿಪ್ಲೈ ಕೊರ್ರೆಂದ್ ಪೋನಗ ಅವು ಕಮೆಂಟ್ ಇಜ್ಜಾಂಡ್ ಐಟ್. ದಾಯೆ ಆರ್ ಡಿಲ್ಟ್ ಮಂತೆರ್ ಎಂಕ್ ಗೊತ್ತುಜ್ಜಿ. ಅವತ್ತಂದೆ ಆರ್ನ ಪುದರ್ಲ ಯಾನ್ ಪನ್ಪುಜಿ, ದಾಯೆ ಪಂಡ ಬೊಡ್ಚಿ ಆರೆಗ್ ಇಷ್ಟ ಇಜ್ಜಾಂಡ ದಾನ ಐಕ್ ಡಿಲ್ಟ್ ಮಂತೆರ ದಾನ ಗೊತ್ತುಜ್ಜಿ ಎಂಕ್. ಒಂಜಿ ಕ್ವಶನ್ ಇತ್ತಿನ ಎಂಚಿನ ಪಂಡ, ಯಾನ್ ಇಂದೆಕ್ ದುಂಬುದ ವೀಡಿಯೋಡು ಪಂಡುದಿತ್ತೆ, ಎಂಕಲ್ನ ಬಯಕೆದ ಇಂದೆಟ್ ಒಂಜಿ ಕ್ರಮ ಉಂಡು. ಪಂಡ ಏರೊಂಜಿ ಸ್ಕೆಡ್ಯೂಲ್ಡ್ ಕಾಸ್ಟ್ ಆ ಪರ್ಸನ್ ಅಕ್ಲು ಏರ್ ಉಪ್ಪುವೆರ್ ಅಕ್ಲೆನ್ ಲೆತ್ತುದು ಎಂಚಿನ ವನಸ್ ಇಪ್ಪುಂಡು. ಪಂಡ ಈ ಬಂಜಿನಾಲ್ ವನಸ್ ಮಂತಿನ ವನಸ್ ಇಪ್ಪುಂಡು, ಐನ್ ಕೊರ್ರೆ ಉಂಡು ಅಂಡದ್ ಯಾನ್ ಪಂದಿತ್ತೆ. ಐಕ್ ಕಮೆಂಟ್ ಬತ್ತಿತ್ತುಂಡು ಅವು ಕ್ರಮ ತಪ್ಪತೆ, ಐನ್ ಮಾತ ಈ ಕಾಲಡ್ ಇತ್ತೆ ಏರ್ ಮನ್ಪುವೆರ್ ಪಂದ್. ಅಂಚ ಆ ಕಮೆಂಟ್ ಬತ್ತುದು ಒಂತೆ ಪೊರ್ತುಗೆ ಅವು ಡಿಲ್ಟ್ ಆತುಂಡು. ದಾಯೆ ಡಿಲ್ಟ್ ಮಂತೆರ್ ಎಂಕ್ ಗೊತ್ತುಜ್ಜಿ. ಯಾ ಒಂಜಿ ಪನೊಡು ಆ ವಿಷಯದ ಬಗ್ಗೆ ಗೊತ್ತುಜ್ಜಿ. ದುಂಬುದಕ್ಲು ಇಂದ ನಮ್ಮ ಪಿರಾಕದಕ್ಲು ಮಂತಿನ ಒಂಜಿ ಕ್ರಮ, ಐಕ್ ದಾಯ್ತಾಂಡಲ ಒಂಜಿ ರೀಸನ್ ಇಪ್ಪು. ಐಕ್ ಐನ್ ನಮ್ಮ ಹಿರಿಯಕ್ಲು ಐನ್ ನಡಪಾವೊಂದು ಬರೊಂದುಲ್ಲೆರ್ ಆದಿಪ್ಪು. ಅವು ಐನ ಬಗ್ಗೆ ಎಂಕ್ ಹೆಚ್ಚಿನ ಮಾಹಿತಿ ಇಜ್ಜಿ. ಬೊಕ ಯಾನ್ ಎಂಚ ಎಂಚಿನಲ ಪಂಡ ಅವು ಮೋಸ್ಟ್ಲಿ ಕಾಂಟ್ರವರ್ಸಿ ಆಪುನ ಅಂಚಿನ ಚಾನ್ಸ್ ಇಪ್ಪು. ಐಕ್ ಬೋಡಾದ್ ಐಕ್ ಅವು ನಮ್ಮ ದುಂಬುದಕ್ಲು ಮಂತಿನ ಕ್ರಮ ಎಂಕ್ಲು ಲೆತ್ತದ ಅಕ್ಲು ಬತ್ತುದೆರ್. ಅವು ಅಕಲ್ನ ಅಕಲ್ನ ಒಪಿನಿಯನ್, ಅಕ್ಲೆಗ್ ಅಂಚಿನ ದಾಲ ಫೀಲ್ ಇತ್ತುಂಡ ಇತ್ತುಂಡ ಅಕ್ಲು ಬರಂದೆನೆ ಇತ್ತುದುವೆರ್. ಅಂಚ ಐನೆಟ್ ಉಂದು ಅಕ್ಲು ಬತ್ತುದೆರ್. ಬೊಕ ಅವತ್ತಂದೆ ಯಾನ್ ಈ ವಿಡಿಯೋದೊಟ್ಟಿಗೆ ಆ ಒಂಜಿ ಕ್ಲಿಪ್ಪಿಂಗ್ಸ್ ಲ ಪಾಡುವೆ ನಿಕ್ಲೆಗ್. ಎಂಚಿನ ಪಂಡ ಐಟ್ ಪಂಡ ಎಂಕ್ ಏರ್ ಬೈಕ್ ಬಯಕೆದ ಪೊಣ್ಣು ಆಲ್ ಉಪ್ಪುವಲ್ಲ ಅಲ್ಲ ವನಸುನು ಮಾತ್ರ ಐತೊಟ್ಟಿಗೆ ದೀದ್ ಕೊರ್ದು ಇಪ್ಪುಜೆರ್. ಐಟ್ ಒಂಜಿ ಎಕ್ಸ್ಟ್ರಾ ಇರೆ ಬೇತೆನೆ ಸಪ್ರೇಟ್ ಪಾಡ್ದ್ ಐಟ್ ಸಪ್ರೇಟ್ ಆದ್ ಸ್ವೀಟ್ಸ್ ಪೂರ ಇಂಚಿನ ಮಾತ ಇತ್ತುಂಡು ಐನ್ ಪೂರ ಪಾಡ್ದೆರ್. ಅವತ್ತಂದೆ ವನಸ್ ಕಜಿಪು ಮಾತಲ ಎಕ್ಸ್ಟ್ರಾ ಪಂಡ ಎಂದು ಮಡೆ ಪಾಡ್ದಿನ ಅತ್ತ್ ಅವತ್ತಂದೆ ಬೇತೆನೆ ಐನ ಆ ತಡ್ಪೆಡೇ ದೀದ್ ಕೊರ್ತೆರ್. ಯಾನ್ ಆ ವೀಡಿಯೋಲ ಪಾಡುವೆ ನೆನ್ನೊಟ್ಟಿಗೆ ತೂಲೆ ನಿಕ್ಲು.
ರಾಹುಲ್ ನಮಸ್ಕಾರ.
ಅಂಚ ಬೊಕ ಎಂಚಿನ ಪಂಡ ಈ ಟೈಮ್ಡ್ ಇತ್ತೆ ಈ ಬಂಜಿನಾಲ್ ಆಯಿನ ಆ ಟೈಮ್ಡ್ ನೆರಡ್ಡೆ ತಿನೆರೆ ಬಲ್ಲಿ ಅಂಡದು ಒಂಜಿ ಪನ್ಪೆರ್. ಪಂಡ ಏರ್ನ ಏರ್ನ ಬಾಯಿಡ್ದಲ ಬೊರ್ಚಂದ ಕೇನೆರೆ ಬಲ್ಲಿ ಅಂಚಂದ್ ಪನ್ಪೆರ್. ಅಂಚ ಅಂಚೆನೆ ಪ್ರತಿಯೊರಿಯರ್ಲ ಆ ಪೊಣ್ಣಗ್ ಆ ಪೊಣ್ಣು ಏರ್ ಇಪ್ಪುವಲ್ ಆ ಪೊಣ್ಣಗ್ ಆಶೀರ್ವಾದ ಮನ್ಪೊಡು ಅಂದ್ ಪನ್ಪೆರ್. ಅಂಚ ಐನೆಟ್ ಅವೇ ಅವ್ಲ ಒಂಜಿ ರೀಸನ್ ಆದಿಪ್ಪು ಅಕ್ಲು ಬತ್ತುದು ಆಶೀರ್ವಾದ ಮನ್ಪೊಡು ಪಂಡುದು. ಅಂಚ ಅಕ್ಲೆನ್ ಅಂಚ ಆ ರೀತಿಡ್ ಲೆತ್ತುದು ವನಸು ಕೊರ್ಪುನಂಚಿನ ಒಂಜಿ ಕ್ರಮಲ ಆದಿಪ್ಪು. ಅಂಚ ಆ ಮೂಲಕ ಆದಾಂಡಲ ಅಕ್ಲ್ನ ಆಶೀರ್ವಾದ ದೆತೊನೆರೆ ಆಪುಂಡು. ಅಂಚ ಐನೆಟ್ ಇಂಚಿನ ಒಂಜಿ ಕ್ರಮ ದೀದಿಪ್ಪೆರ್. ಅವತ್ತಂದೆ ಐಟ್ ಕ್ರಮ ಅಂಚ ಉಂಡು. ಅಕ್ಲ್ನ ತರೆಕ್ ಎಣ್ಣೆ ಮೈತ್ನವು ತರೆರ್ದ್ ಜತ್ತುದು ಭೂಮಿಗ್ ತಾಗೊಡು ಪಂಡ ಅಕ್ಲೆನ ತಂಪು ಮಂತುದು ಭೂಮಿ ಅಪ್ಪೆಲ ತಂಪಾವೊಡು ಪನ್ಪುನಂಚಿನ ಒಂಜಿ ಕ್ರಮಲ ಉಂಡು ಐಟ್. ಅಂಚ ಐನೆಟ್ ಆ ಒಂಜಿ ರೀತಿ ಆ ಒಂಜಿ ವಿಷಯಗ್ ಬೋಡಾದ್ ಅಕ್ಲು ಅಂಚಿನ ಒಂಜಿ ದುಂಬುದಕ್ಲು ಒಂಜಿ ಅಂಚಿನ ಒಂಜಿ ಕ್ರಮ ದೀದಿಪ್ಪೆರ್. ಓಕೆ, ನೆಕ್ಸ್ಟ್ ಒಂಜಿ ಉಷಾ ಸಾಲ್ಯಾನ್ ಅಂದದು ಆರ್ ನಿಕ್ಲ ಲವ್ ಮ್ಯಾರೇಜ್ ಅಂದ್ ಕೇಂಡೆರ್. ಅಂದ್ ಎಂಕ್ಲ್ನ love marriage, love first love first love and ಬೊಕ್ಕ ಇಲ್ಲಲ್ದಕ್ಲೆಡ ಪೂರ ಪಾತೆರ್ದ್ ಒಪ್ಪಿಗೆ ಆದ್ ಬೊಕ್ಕ ಮದ್ಮೆ ಆಂಡ್. ಲವ್ ಮ್ಯಾರೇಜ್ ಎಂಕ್ಲ್ನ ಅಂದ್. ನೆಕ್ಸ್ಟ್ ಬೊಕ್ಕ ಮೋಸ್ಟ್ ಮೋಸ್ಟ್ ರಿಕ್ವೆಸ್ಟೆಡ್ ಹೈ ಜಾಸ್ತಿ ಆದ್ ಎಂಚಿನ ಕಮೆಂಟ್ ಇತ್ತನೆ ಕ್ವಶನ್ ಇತ್ತನೆ ಒಂಜೆ shopping ವೀಡಿಯೋಡು ಓ ಗೋಲ್ಡ್ ಗೋಲ್ಡ್ ಯಾನ್ ಒಯ್ನ್ ಸೆಲೆಕ್ಟ್ ಮಂತುದೆಂದು ಮಾತೆರ್ಲ ಕೇಂದೆರ್, ಮಾತೆರ್ಲ ಸುಮಾರು ಜನ ಕೇಂದೆರ್. ಯಮುನಂದ ವೀಡಿಯೋಡು ತೋಜದಿತ್ತೆ ಅಲ್ಲ, ಇನಿ ನನೊರ ನಿಕ್ಲೆಗ್ ಯಾನ್ ತೋಜಾವೆ. ಮುರಣಿ ಪಂಡ ಯಾನೆ ವೇರ್ ಮಂತಿತ್ತೆ ಅಂಚ ತೋಜದ್ನೆ. ಇನ್ನಿತೆ ನಿಕ್ಲೆ ತೋಜಾವೆ ಎನ್ನ ಗೋಲ್ಡ್ ನೆಕ್ಲೆಸ್ ಒವು. ಉಂದು ತೋಜಿನತೆ ಉಂದುವೆ ಯಾನ್ ನೆಕ್ಲೆಸ್ ಸೆಲೆಕ್ಟ್ ಮಂತಿತ್ತನೆ. ಎಂಚ ಉಂಡು ಅಂದ್ ಕಮೆಂಟ್ ಮನ್ಪುಲೆ. ಅವೇ ಇತ್ತೆ ಭಯಂಕರ ರೇಟ್ ಆತಂಡ್ ನಿಕ್ಲೆ ಮಾತ ಗೊತ್ತಿಪ್ಪು. ಗೋಲ್ಡ್ ಬಂಗಾರ ಪೂರ ಇತ್ತೆ ನನ ಪರ್ಚೇಸ್ ಮನ್ಪುಲೆಕನೆ ಇಜ್ಜಿ, ಅಂಚ ಉಂಡು, ಭಯಂಕರ ರೇಟ್ ಆತಂಡ್. ಎಂಕ್ಲು ಪೋಯಿನಪಗ ಹನ್ನೊಂದು ಸಾವಿರದ ಎಪ್ಪತ್ತು ರೂಪಾಯಿ ಇತ್ತುಂಡು. ಅಂಚ ಎಂಕ್ಲೆಗ್ ಅವೇ ರೇಟ್ಗ್ ಗೋಲ್ಡ್ ಕೊರ್ತೆರ್. ಅವೇ ಬೊಕ ಗೋಲ್ಡ್ ನೆಕ್ಲೆಸ್ಗೆ ಏತ್ ಆತುಂಡು ಕೆಲದಕ್ಲೆಗ್ ಕಮೆಂಟ್ ಮಂತ್ ಕೇಂಡೆರ್.
ನೆಟ್ ಬೊಕ ಏತ್ ಉಂಡು ಗ್ರಾಮ್ ಪಂದ್. ನೆಟ್ ಒಂಜಿ ಪವನ್ ಉಂಡು. ಐಕ್ ಎಂಕ್ಲೆಗ್ ಪಂಡ ನೆಟ್ ಮೇಕಿಂಗ್ ಚಾರ್ಜ್, ವೇಸ್ಟೇಜ್ ಚಾರ್ಜ್ ಮಾತ ಸೇರ್ದ್ ಪೂರ ಆದ್ ನಿಯರ್ ಬೈ ಒನ್ ಲ್ಯಾಕ್ ಆತುಂಡು. ಒಂಜಿ ಲ್ಯಾಕ್ ಒಂಜಿ ಲಕ್ಷಗ್ ಐನೂದು ಕಮ್ಮಿ ಆತೆ. ಈಗ ಗೋಲ್ಡ್ ರೇಟ್ ಭಯಂಕರ ಆಯಿನೆಡ್ದಾದ್ ಅಂಚ ಆತುಂಡು. ಅಂಚ ಒಂಜಿ ಲಕ್ಷಗ್ ಐನೂರು ರೂಪಾಯಿ ಕಡಿಮೆ ಇತ್ತು ಆದಿತ್ತನೆ ಆತೆ, ತೊಂಬತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ. ಬೊಕ ಎಂಕ್ಲೆಗ್ ಎಂಚಿನ ಯಾನ್ ಪಂದಿತ್ತೆ ಅತೆ ಎಂಕ್ಲೆಗ್ ಮುರಣಿ ಆ shopping ದ ವಿಡಿಯೋ ಯಾನ್ ಪಂದಿತ್ತೆ. ಮದ್ಮೆದ ಟೈಮ್ಡ್ಲ ಎಂಕ್ಲು ಅಲ್ಪರ್ದ್ ಎಂದು ಗೋಲ್ಡ್ ಪರ್ಚೇಸ್ ಮಂತುನೇಡ್ದಾದ್ ಅಲ್ಪ ಪರಿಚಯದಾರ್ ಇತ್ತೆರ್. ಅಂಚ ಐನೇಟ್ ಎಂಕ್ಲೆಗ್ ಒಂತೆ ವೇಸ್ಟೇಜ್ಡ್ ಒಂತೆ ಪರ್ಸೆಂಟ್ ಕಡಿಮೆ ಮಂತುದು ಕೊರಿಯೆರ್. ಎಂಕ್ಲು ಪೋತನೆ bindu jwellery. ಯಾನ್ ಪ್ರಮೋಷನ್ ಮಂತೊಂದಿಜ್ಜಿ, ಪನೊಂದುಲ್ಲೆ ಯಾನ್. ಪಂಡ bindu jwellery ಎಡ್ಡೆ ಉಂಡು, ಎಡ್ಡೆ ಅಕ್ಲ್ನ ಸರ್ವಿಸ್ ಎಡ್ಡೆ ಉಂಡು ಅಂಚ ಪನೊಂದುಲ್ಲೆ. ಎಂಚಿನಲ ಉಂದು ಪ್ರಮೋಷನ್ ಅತ್ತ್, ಅಂಚ ನೆನಪೊಡ್ಚಿ ನಿಕುಲು. ಉಂದು ಅಂಚ ಪರಿಚಯ ಇತ್ತಿನೇರ್ದಾದ್ ಅಕ್ಲು ಒಂತೆ ವೇಸ್ಟೇಜ್ಡ್ ಎಂಕ್ಲೆಗ್ ಒಂತೆ ಪರ್ಸೆಂಟ್ ಕಮ್ಮಿ ಮಂತೆರ್. ಅಂಚ ಐನೇಟ್ ಎಂಕ್ಲೆಗ್ ಒಂತೆ ಕಮ್ಮಿ ಪ್ರೈಸ್ ಒಂತೆ ಕಮ್ಮಿ ಆಂಡ್. ಒಂಜಿ ರಡ್ಡ್ ಮೂಜಿ ಸಾವಿರ ರೂಪಾಯಿ ಇಂದೆನ ರೇಟ್ ಡ್ದ್ ಕಡಿಮೆಗ್ ಎಂಕ್ಲೆಗ್ ತಿಕ್ಕುಂಡು. ಅವತ್ತಂದೆ ನನೊರ ಪನೊಂದುಲ್ಲೆ, ಎಂಕ್ಲು ಪೋನಗ ಹನ್ನೊಂದು ಸಾವಿರದ ಎಪ್ಪತ್ತು ಇತ್ತುಂಡು ಬಂಗಾರಗ್. ಅಪಗ ಪಂಡ ಇತ್ತೆದ ರೇಟ್ ಕಂಪೇರ್ ಮಂತುಂಡ ಅಪಗದ ರೇಟ್ ಒಂತೆ ಕಮ್ಮಿ ಇತ್ತುಂಡು. ಹನ್ನೊಂದು ಸಾವಿರದ ಎಪ್ಪತ್ತು ಇತ್ತೆ ನಿಯರ್ ಬೈ ಹನ್ನೆರಡು ಸಾವಿರ ಮುಟ್ಟ ಆವೊಂದು ಬತ್ತುಂಡು. ಓಕೆ, ಅಂಚ ಅಪಗ ಒಂತೆ ಕಮ್ಮಿ ಇತ್ತುಂಡು. ಒಂತೆ ಕಮ್ಮಿ ಐನ ಕಮ್ಮಿಂದು ಪನ್ಪುಂಡ ಎಂಚ ಗೊತ್ತುಜ್ಜಿ, ಆಂಡ ಇತ್ತೆದ ರೇಟ್ ಡ್ದ್ ಅಪಗ ಒಂಚೂರು ಕಡಿಮೆ ಇತ್ತುಂಡು. ಅಂಚನೆ ಎಂಕ್ಲೆಗ್ ಆ ರೇಟ್ ತಿಕ್ಕನೆ. ಬೊಕ ಒಂಜಿ ಎನ್ನ ಗೋಲ್ಡ್ ಉಂದು ರಿಂಗ್, ಉಂದು ರಿಂಗ್ ನೆಟ್ ಏತ್ ಒಂದು ಮುಕ್ಕಾಲು ಗ್ರಾಮ್ ಉಂಡು, ನಿಯರ್ ಬೈ ರಡ್ಡ್ ಗ್ರಾಮ್ ಉಂಡು. ನೆಕ್ಕ್ಲ ಅಂಚನೆ ಇಪ್ಪತ್ತು ಸಾವಿರ ಚಿಲ್ಲರೆ ಆತುಂಡು ಈ ರಿಂಗ್, ಖಾಲಿ ಒಂಜಿ ರಿಂಗ್. ಅಂಚ ಗೋಲ್ಡ್ದ ಅವು ಸುಮಾರು ಜನ ಕೇಂದಿತ್ತೆರ್, ಓ ದೆತ್ತರ್ ಓ ದೆತ್ತರ್ ಅಂದ್ ತೋಜಲೆ ತೋಜಲೆ ಪಂದ್. ತೋಜಯನೆ ಆದಿಜ್ಜಂಡ್. ಅಂಚ ಇನಿ ಅವು ಒಂದು ತೋಜಾಯೆ ಅವು. ಬೊಕ್ಕ ಶ್ರುತಿ ಶೆಟ್ಟಿ ಪಂದ್ ಆರ್ ಡೆಲಿವರಿ ಡೇಟ್ ಯಾಪ ಅಂದ್ ಕೇಂಡೆರ್. ಡೆಲಿವರಿ ಡೇಟ್ ಹಾಸ್ಪಿಟಲ್ ಪಂಡ ಡಾಕ್ಟ್ರ್ ಪಂತುಜೆರ್, ಇತ್ತೆ ಇತ್ನೇಟ ಪಂತುಜೆರ್ ಇಂಚಿನಲ ಡೆಲಿವರಿ ಡೇಟ್ದ ಬಗ್ಗೆ. ಇಂದು ಎನ್ನ ಸ್ಕ್ಯಾನಿಂಗ್ ರಿಪೋರ್ಟ್ ಪಂಡ ಇಂದೆಕ್ ದುಂಬು ಮಂತಿನ ಸ್ಕ್ಯಾನಿಂಗ್ ರಿಪೋರ್ಟುಡು ಎಂಕ್ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರುಗು ಪಂಡ ಜನವರಿ ಒಂದುಗು ಉಂಡು ಇಂದೆಟ್ ಸ್ಕ್ಯಾನಿಂಗ್ ರಿಪೋರ್ಟುಡು. ಅವತ್ತಂದೆ ಎಂಕ್ ಏಳು ತಿಂಗೊಲ್ದ ಸ್ಕ್ಯಾನಿಂಗ್ ನನ ಆವೊಡಾತೆ. ಎಲ್ಲಂಜಿ ಎಂಕ್ ಡೇಟ್ ಕೊರ್ತೆರ್. ಅಂಚೆತೆ ಎಲ್ಲಂಜಿ ಪೋದು ಆವೊಡಾತೆ. ಐಡ್ದ್ ಬೊಕ್ಕ ಗೊತ್ತಾವು ಎಕ್ಸಾಕ್ಟ್ ಆದ್ ಯಾಪಂದ್. ಅಂಚ ಡೆಲಿವರಿ ಡೇಟ್ ಇತ್ತೆ ಸದ್ಯಗ್ ಜನವರಿ ಒಂದು ಉಂದೇ ಉಂಡು. ನನ ತೂವೊಡಾತೆ, ಗೊತ್ತಾವೊಡಾತೆ. ಅಂಚ ಸರಿ. ಬೊಕ್ಕ ಒಂಜಿ ಸ್ವಾತಿ ಪಂದ್, ಸ್ವಾತಿ ಶ್ರೀನಿವಾಸ್ ಪೈ ಅಂಡದು ಆರ್ ಇರ್ನ pregnancy routine ಶೇರ್ ಮಂತೊಲ್ಲೆ, ಬಾಕಿದ ಪ್ರೆಗ್ನೆಂಟ್ ನಕ್ಲು ಏರ್ ಇಪ್ಪುವೆರ್ ಅಕ್ಲೆ ಮಾತ ಹೆಲ್ಪ್ ಆಪುಂಡತೆ ಪಂಡೇರ್. ಅಂದ್ ಈರ್ ಪಂಡಲ ಕರೆಕ್ಟ್. ತೂಕ ನನ ನೆಕ್ಸ್ಟ್ ಯಾಪನ್ಲ ಯಾನೆನ್ನ pregnancy routine ನಿಕ್ಲೊಟ್ಟಿಗೆ ಶೇರ್ ಮನ್ಪುವೆ. ಅಂಚ ಇಂದು ಈತ್ ಆಂಡ್ ಹೆಚ್ಚಿನ ಒಂದು ನೆನಪುವೆ. ಇಂದು ಈತ್ ಕ್ವಶನ್ ಇತ್ತನೆ. ಪಂಡ ಹೆಚ್ಚಿನಕ್ಕೆ ಯಾನ್ ಅಲ್ಪನೆ ಕೆಲವುದಕ್ಕೆ ರಿಪ್ಲೈ ಕೊರ್ತೆ. ಇಂದು ಕೆಲವು ಎಂಕ್ ಒಂಜಾತ್ ವಿಷಯ ಪನಿಯರ್ ಇತ್ತುಂಡು. ಅಂಚ ಐನೆಟ್ ಯಾನ್ ಇಂಚ ಐಕ್ ಬೋಡದೆ ಒಂಜಿ ವೀಡಿಯೋ ಮನ್ಪುಗಾಂಡದು ಡಿಸೈಡ್ ಮಂತೆ. ಅಂಚ ಇನಿ ವೀಡಿಯೋ ಮಂತೆ. ಸರಿ, ಯಾನ್ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆದಿಪ್ಪುಂದು ನೆನೆಪುವೆ. ನನಾತ್ ನನ್ನಲ್ಲ ಇಂಚನೆ ಸಪೋರ್ಟ್ ಮಂತೊಂದಿಪ್ಪುಲೆ ಯಾಪಾಗಲ ಪಂದ್ ಕೇನನ್ವೆ. ಏರೆ ಇನ್ನಿತ ವೀಡಿಯೋ ನಿಕ್ಲೆಗ್ ಇಷ್ಟ ಆದಿಪ್ಪುಂದು ನೆನೆಪುವೆ. ಇಷ್ಟ ಆದಿತ್ತನ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ, ನನಾತ್ ಕಮೆಂಟ್ ಮನ್ಪುಲೆ. ಇಂಚನೆ ಯಾನ್ ವೀಡಿಯೋ ಪಾಡೊಂದಿಪ್ಪುವೆ. ನಿಜವಲ್ಲ ಯಾನ್ ಕೆಲವು ವೀಡಿಯೋಡು ಕೆಲವೆರ್ ಪನ್ ಅಕ್ಲು ಪನ್ಪುನ ಕೇಂದೆ ಇಂಚಿನ ನಿಕ್ಲು ಲೈಕ್ ನಿಕ್ಲು ಕಮೆಂಟ್ ಮನ್ಪುನೆ, ನಿಕ್ಲು ಸಪೋರ್ಟ್ ಕೊರ್ಪುನೆ, ನಿಕ್ಲ್ನ ವ್ಯೂಸ್ ನಿಕ್ಲು ತೂಪುನೆ ಎಂಕ್ಲ ವೀಡಿಯೋ ಅವು ಪೂರ ಎಂಕ್ಲೆಗ್ ಮೋಟಿವೇಶನ್ ಆದಿಪ್ಪುಂಡು ಅಂಡದು. ಎಂಕ್ ನಿಜ ಇತ್ತೆ ಎಕ್ಸ್ಪೀರಿಯನ್ಸ್ ಆವೊಂದುಂಡು. ನಿಜವಾದ್ಲ ನಿಕ್ಲ ಆ ವ್ಯೂಸ್ ಜಾಸ್ತಿ ಪೋವೊಂದಿಪ್ಪುನಗ ಆಪುಂಡು, ನನಲ ವೀಡಿಯೋ ಮನ್ಪುಗ, ನನಲ ವೀಡಿಯೋ ಮನ್ಪುಗ, ವೀಡಿಯೋ ಮಂತುದು ಪಾಡುಗ, ಏತ್ ಜನ ಅಕ್ಲ್ನ ಮೋಕೆನ್ ಈ ರೀತಿಯಾದ್ ಪೂರ ತೋಜಾವೆರತ, ನನಲ ಮನ್ಪುಗ ಅಂದೇ ಮೋಟಿವೇಶನ್ ನಿಜವಾದಲ ಆಪುಂಡು. ಎನ್ನ ಓನ್ ಎಕ್ಸ್ಪೀರಿಯನ್ಸ್ ಯಾನ್ ಪನೊಂದುಲ್ಲೆ, ನಿಜ ಅವು ಅಂಚ ಫೀಲ್ ಆಪುಂಡು. ನನಲ ಮನ್ಪುಗ, ದಾಯ್ತಲ ಮನ್ಪುಗ, ಎಂಚಿನ ಕಂಟೆಂಟ್ ನಾಡುಗ, ಎಂಚಿನ ವ್ಯೂ ಎಂಚಿನ ವೀಡಿಯೋ ಮಂತ್ ಪಾಡುಗ ಅಂದ್. ಬೊಕ್ಕಲ ಎಂಚಿನಂಡ ಡೈಲಿ ತೋಜಾವುನ ಏನಾಯ್ತು ಎಂಚಿನಲ್ಲ ಸ್ಪೆಷಲ್ ಅದು ಎಂಚಿನ ಬೇತೆ ಬೇತೆ ಟ್ರೈ ಮನ್ಪುಗ, ಟ್ರೈ ಮಂತುದು ನಿಕ್ಲೆನ್ ಎಂಟರ್ಟೈನ್ಮೆಂಟ್ ಮನ್ಪುಗ ಅಂಡದ ಅಂಚಿನ ಫೀಲ್ ಆಪುಂಡು. ನಿಜವಾದಲ ನಿಜ ಮೋಟಿವೇಶನ್ ಆಪುಂಡು ಇಂದು. ಡೈಲಿ ವೀಡಿಯೋ ಪಾಡ್ದನಗ ಅವು ವೀಡಿಯೋ ಅದು ಸ್ಪೀಡ್ ಅದು ಪೋವೊಂದುಪ್ಪುಂಡು, ಆ ವ್ಯೂಸ್ ಆವೊಂದುಂಡು ವ್ಯೂಸ್ ಆವೊಂದುಂಡು, ದಿನರ್ದ್ ದಿನಕ್ಕೆ ಜಾಸ್ತಿ ಆವೊಂದುಂಡು ಪನ್ನಗ ನಿಜವಾದಲ ಐನ್ ಪನಿಯರ ಸಾಧ್ಯ ಇಜ್ಜಿ, ಆತ್ ಖುಷಿ ಆಪುಂಡು, ಆತ್ ಖುಷಿ ಆಪುಂಡು ನಿಜವಾದಲ. ಇಂಚನೆ ನನಕ್ಲ ಎಂಕ್ ಸಪೋರ್ಟ್ ಮಲ್ತೊಂದಿಪ್ಪುಲೆ. ನನಲ ಇಂಚನೆ ಯಾನ್ ವೀಡಿಯೋ ಪಾಡೊಂದಿಪ್ಪೆರೆ, ಎನ್ನ ಡೇ ಲೈಫ್ದ ಅಪ್ಡೇಟ್ಸ್ನ್ ನಿಕಲ್ನೊಟ್ಟಿಗೆ ಶೇರ್ ಮನ್ಪೆರೆ ಯಾನ್ ಟ್ರೈ ಮನ್ಪುವೆ. ಸರಿ, ಇನಿತ ವೀಡಿಯೋ ತೂಯಿನೆಕ್ thank you so much. ನನ ನೆಕ್ಸ್ಟ್ ವೀಡಿಯೋಡು ತಿಕ್ಕುವೆ.